ಪಬ್ಲಿಷ್ ಆಗದ ಪುಸ್ತಕದ ಬಗ್ಗೆ ರಾಹುಲ್ ಗಾಂಧಿಯವರು ಹೇಗೆ ಮಾತಾಡೋಕೆ ಸಾಧ್ಯ? ಯಾವುದೋ ಮ್ಯಾಗಝೈನ್ನಲ್ಲಿ ಬಂದಂತಹ ಒಂದು ಲೇಖನವನ್ನು ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಜೊತೆಗೆ ಇದರ ಹಿಂದಿರುವ ಉದ್ದೇಶ ಏನು? ಇಂಥ ಕ್ರೂಷಿಯಲ್ ಸಂದರ್ಭದಲ್ಲೂ ಭಾರತ ಸರ್ಕಾರ ಸೇನೆಗೆ ಯಾವುದೇ ರೀತಿಯ ಮಾರ್ಗದರ್ಶನವನ್ನೇ ಕೊಡಲಿಲ್ಲ. ಭಾರತದ ಸೇನೆ ಯಾಕೆ ಹೆದರಿತ್ತು ಆವಾಗ? ಸೇನೆ ಮತ್ತು ಸರ್ಕಾರದ ನಡುವೆ ಒಂದು ರೀತಿಯಲ್ಲಿ ಕೋರ್ಡಿನೇಷನ್ನೇ ಇರಲಿಲ್ವಾ? ಇಲ್ಲಿ ರಾಹುಲ್ ಗಾಂಧಿಯವರು ಒಂದು ವಿಚಾರ ಇಟ್ಕೊಂಡು ಎರಡೂ ಹಕ್ಕಿಗಳಿಗೆ ಕಾಳು ಹಾಕೋಕೆ ಪ್ರಯತ್ನ ಪಡ್ತಿದ್ದಾರಾ? ಹೀಗೆ ಹೇಳೋದ್ರ ಮುಖಾಂತರ ರಾಹುಲ್ ಗಾಂಧಿ ಒಂದು ಸಂದೇಶವನ್ನು ಯಾರ್ಯಾರಿಗೆ ಕೊಡೋದಕ್ಕೆ ಹೊರಟಿದ್ರು? ರಾಹುಲ್ ಗಾಂಧಿಯವರು ಯಾವ ವಿಚಾರವನ್ನು ಪ್ರಸ್ತಾಪ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ? ಹಾಗಾದ್ರೆ ಏನಿದು? ಸ್ನೇಹಿತರೆ ನಮಸ್ಕಾರ, Hosadigantha Digital ಚಾನೆಲ್ಗೆ ಸ್ವಾಗತ. ಎರಡು ದಿನಗಳ ಹಿಂದೆ ಪಾರ್ಲಿಮೆಂಟ್ನಲ್ಲಿ ಒಂದು ಸನ್ನಿವೇಶ ಸೃಷ್ಟಿಯಾಯಿತು. ಬಹುಶಃ ನೀವೆಲ್ಲ ನೋಡಿರ್ತೀರಿ. ರಾಷ್ಟ್ರಪತಿಗಳ ಭಾಷಣಕ್ಕೆ ವಂದನಾ ನಿರ್ಣಯದ ಮೇಲಿನ ಚರ್ಚೆಯಲ್ಲಿ ರಾಹುಲ್ ಗಾಂಧಿಯವರು ಬೇರೆಯದೇ ಆದಂಥ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡೋದಕ್ಕೆ ಪ್ರಯತ್ನ ಪಟ್ಟರು. ಈಗ ಅಂಥ ವಿಚಾರವನ್ನು ಪ್ರಸ್ತಾಪ ಮಾಡುವ ಅಗತ್ಯ ಏನಿತ್ತು? ಇದರ ಹಿಂದಿರುವಂಥ ಉದ್ದೇಶ ಏನು? ಅದು ಸದುದ್ದೇಶವೋ ದುರುದ್ದೇಶವೋ? ಇಂಥ ಹಲವಾರು ಚರ್ಚೆಗಳು ಈಗ ಶುರುವಾಗಿದೆ. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡುಕುವ ಪ್ರಯತ್ನವನ್ನು ನಾನು ಈ ವಿಡಿಯೋದಲ್ಲಿ ಮಾಡ್ತೇನೆ. ನೀವಿನ್ನೂ ನಮ್ಮ Hosadigantha Digital ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಸಂಪೂರ್ಣ ನೋಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಅವತ್ತು ಸಂಸತ್ನಲ್ಲಿ ಏನಾಯಿತು? ರಾಷ್ಟ್ರಪತಿಗಳ ಭಾಷಣದ ಮೇಲೆ ಚರ್ಚೆ ನಡೀತಾ ಇತ್ತು. ಅದರ ಬಗ್ಗೆನೇ ಮಾತಾಡ್ತಾ ಇದ್ರು ರಾಹುಲ್ ಗಾಂಧಿಯವರು. ಆದರೆ ದಿಢೀರಂತ ಸಬ್ಜೆಕ್ಟನ್ನು ಚೇಂಜ್ ಮಾಡ್ತಾರೆ. ಅವರು ಇನ್ನೊಂದು ವಿಚಾರವನ್ನು ಎತ್ಕೋತಾರೆ. ಯಾವುದಾದ್ರು ವಿಚಾರ? ಭಾರತದ ಸೇನಾಪಡೆಗಳ ಮಾಜಿ ಮುಖ್ಯಸ್ಥ ಎಂ ಎಂ ನರವಣೆ ಅವರ ಒಂದು ಇನ್ನೂ ಪಬ್ಲಿಷ್ ಆಗದ ಪುಸ್ತಕದ ಬಗ್ಗೆ ಅವರು ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ. ಆ ವಿಚಾರವನ್ನು ಪ್ರಸ್ತಾಪ ಮಾಡ್ತಿದ್ದ ಹಾಗೆಯೇ ಅಲ್ಲೇ ಕೂತಿದ್ದಂತಹ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ತಕ್ಷಣ ಎದ್ದು ನಿಂತ್ಕೋತಾರೆ. ಈ ರೀತಿಯ ವಿಚಾರವನ್ನು ಪ್ರಸ್ತಾಪ ಮಾಡೋದು ಸದನದಲ್ಲಿ ತರವಲ್ಲ ಅನ್ನುವಂಥ ಮಾತನ್ನು ಖಡಾಖಂಡಿತವಾಗಿ ಹೇಳ್ತಾರೆ. ಆ ದೃಶ್ಯವನ್ನು ಒಂದ್ಸಲಿ ನೋಡ್ಕೊಂಡು ಬಂದ್ಬಿಡಿ.
स्पीकर सर, ये गारंटीड ऑथेंटिक है। इसमें नरवणे जी ने कहा है कि उनका मेमोयर है, उसे सरकार पब्लिश नहीं होने दे रही है। इसमें सब लिखा है और मैं सिर्फ मैं सिर्फ इसमें से पांच लाइन पढ़ना चाहता हूं जिसमें नरवणे जी ने राजनाथ सिंह के बारे में और मोदी जी के बारे में बोला है।
अध्यक्ष महोदय, मैं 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 यह अनुरोध करना चाहता हूं आपसे, आपकी व्यवस्था भी मैं यह चाहता हूं, जो पुस्तक प्रकाशित हुई ही नहीं है तो किस पुस्तक को वह यहां पर उल्लेख करना चाहते हैं उसके बारे में?
ಸೊ ರಾಜನಾಥ್ ಸಿಂಗ್ ಇಲ್ಲಿ ಈ ರೀತಿಯ ಒಂದು ಅಬ್ಜೆಕ್ಷನನ್ನು ಯಾಕೆ ಎತ್ತಿದ್ರು ಅಂತಂದರೆ, ನರವಣೆ ಅವರ ಪುಸ್ತಕ ಇನ್ನೂ ಪಬ್ಲಿಷೇ ಆಗಿಲ್ಲ. ಪಬ್ಲಿಷ್ ಆಗದ ಪುಸ್ತಕದ ಬಗ್ಗೆ ರಾಹುಲ್ ಗಾಂಧಿಯವರು ಹೇಗೆ ಮಾತಾಡೋಕ್ಕೆ ಸಾಧ್ಯ? ಒಂದು ಅಧಿಕೃತತೆ ಅಂತ ಬರಬೇಕಲ್ಲ, ಅಥೆಂಟಿಸಿಟಿ ಅಂತ ಬರಬೇಕಲ್ಲ, ಅದಕ್ಕೆ ಅದಕ್ಕೆ ಅವರು ಅಬ್ಜೆಕ್ಟ್ ಮಾಡ್ತಾರೆ. ಆದರೆ ರಾಹುಲ್ ಗಾಂಧಿಯವರು ಸುಮ್ಮನೆ ಇರೋದಿಲ್ಲ, ಮತ್ತೆ ಮುಂದುವರಿಸ್ತಾರೆ. ತಾವು ಬರ್ಕೊಂಡು ಬಂದಂತಹ ಒಂದಷ್ಟು ವಿಚಾರಗಳನ್ನು ಹೇಳೋದಕ್ಕೆ ಶುರು ಮಾಡ್ತಾರೆ. ಎಂ ಎಂ ನರವಣೆ ಅವರ ಅಭಿಪ್ರಾಯನ ನಾನು ಹೇಳ್ತಾ ಇದ್ದೀನಿ, ನಾನು ಹೇಳ್ತಾ ಇರುವಂಥದ್ದು ಎಂ ಎಂ ನರವಣೆ ಅವರ ಅಭಿಪ್ರಾಯವೇ ಅಂತ ಅವರು ಪಟ್ಟು ಹಿಡಿತಾರೆ.
ಮತ್ತೆ ಇದಕ್ಕೆ ಅಮಿತ್ ಶಾ ಎದ್ದು ನಿಂತ್ಕೊಂಡು ಇದಕ್ಕೆ ಸರಿಯಾದ ರೀತಿಯಲ್ಲಿ ಉತ್ತರವನ್ನು ಕೊಡ್ತಾರೆ. ಅದನ್ನು ನೋಡಿ.
वो मैगजीन की रिपोर्ट है, नरवणे जी ने नहीं कहा, इतना बोल दे। एक बार रिकॉर्ड पर बोले कि नरवणे ने नहीं कहा है।
He's quoting the
रक्षा मंत्री जी इतना ही कह रहे हैं कि नरवणे जी की पुस्तक को आप रिफर कर रहे हो तो वो प्रकाशित हुई या नहीं हुई, वो स्पष्टता करें।
वो सवाल, that's not a question.
नरवणे की report नहीं है, नरवणे का पुस्तक नहीं है, इतना स्पष्टता करे। मैगजीन तो कुछ भी लिख सकता है,
प्रकाशित हो तो भी नहीं कर सकते,
मगर प्रकाशित ही नहीं हुई है।
हाँ, ऐसे प्रकाशित कोई भी किताब प्रकाशित कोई भी मेल पर कोई भी चीज पर चर्चा कैसे हो सकती है यहाँ सदन में?
ಸೊ ಇಲ್ಲಿ ರಾಹುಲ್ ಗಾಂಧಿಯವರು ನರವಣೆ ಅವರ ಅಭಿಪ್ರಾಯವನ್ನು ಹೇಳ್ತಾ ಇಲ್ಲ, ಯಾವುದೋ ಮ್ಯಾಗಝೈನ್ನಲ್ಲಿ ಬಂದಂತಹ ಒಂದು ಲೇಖನವನ್ನು ಪ್ರಸ್ತಾಪ ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿಯವರು ಹೇಳಬೇಕು, ನರವಣೆಯವರ ಪುಸ್ತಕ ಇನ್ನೂ ಪಬ್ಲಿಷ್ ಆಗಿದೆಯೋ ಪಬ್ಲಿಷ್ ಆಗಿಲ್ವೋ ಇದನ್ನು ಸದನಕ್ಕೆ ಸ್ಪಷ್ಟಪಡಿಸಬೇಕು ಅಂತ ಅಮಿತ್ ಶಾ ಅವರು ಪಟ್ಟು ಹಿಡಿತಾರೆ. ಆಗ ಸ್ಪೀಕರ್ ಕೂಡ ಹೇಳ್ತಾರೆ, ನೋಡಿ ಇದು ಬಹಳ ಗಂಭೀರವಾದ ವಿಚಾರ, ಸೇನಾ ಮುಖ್ಯಸ್ಥರ ಪುಸ್ತಕದ ಬಗ್ಗೆ ನೀವು ಮಾತಾಡ್ತಿದ್ದೀರಿ, ಹಾಗಾಗಿ ಇದನ್ನು ಅಥೆಂಟಿಕೇಟ್ ಮಾಡಬೇಕು ಅಂತ. ರಾಹುಲ್ ಗಾಂಧಿಯವರು ಅಥೆಂಟಿಕೇಟು ಮಾಡ್ತಾರೆ. ಏನಂತ? ನರವಣೆಯವರ ಈ ಅಭಿಪ್ರಾಯ ಕ್ಯಾರವಾನ್ ಅಂತ ಒಂದು ವೆಬ್ಸೈಟ್ನಲ್ಲಿ ಪ್ರಕಟವಾಗಿದೆ, ಇದನ್ನು ನಾನು ಕೋಟ್ ಮಾಡ್ತಾ ಇದ್ದೇನೆ ಅಂತ ಅವರು ಸಿಗ್ನೇಚರ್ ಮಾಡಿ ಅಥೆಂಟಿಕೇಟ್ ಮಾಡ್ತಾರೆ, ಅದನ್ನು ಸದನಕ್ಕೆ ಸಲ್ಲಿಸ್ತಾರೆ. ಆದ ಮೇಲೂ ಸಹ ಸ್ಪೀಕರ್ ಅವರು ಈ ವಿಚಾರದ ಬಗ್ಗೆ ಮಾತಾಡೋದಕ್ಕೆ ರಾಹುಲ್ ಗಾಂಧಿಯವರಿಗೆ ಅವಕಾಶ ಕೊಡೋದಿಲ್ಲ. ಆಗ ರಾಹುಲ್ ಗಾಂಧಿಯವರು ಹೊರಕ್ಕೆ ಬಂದ್ಬಿಟ್ಟು ನಮಗೆ ಮಾತಾಡೋದಕ್ಕೆ ಅವಕಾಶ ಕೊಡ್ತಾ ಇಲ್ಲ, ಇದು ಸರ್ವಾಧಿಕಾರಿ ಧೋರಣೆ, ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಹತ್ತಿಕ್ಕುವಂಥ ಪ್ರಯತ್ನ ಅಂತೆಲ್ಲ ಮಾತಾಡ್ತಾರೆ. ಅಷ್ಟೇ ಅಲ್ಲ, ಈ ಪುಸ್ತಕವನ್ನು ಪಬ್ಲಿಷ್ ಮಾಡೋದಕ್ಕೆ ನರವಣೆಯವರಿಗೆ ರಾ ಕೇಂದ್ರ ಸರ್ಕಾರವೇ ಅವಕಾಶ ಕೊಡ್ತಾ ಇಲ್ಲ ಅನ್ನುವಂಥ ಒಂದು ಆರೋಪವನ್ನು ಸಹ ಅವರು ಗಂಭೀರವಾಗಿ ಮಾಡ್ತಾರೆ. ಹಾಗಾದರೆ ಏನಿದು, ರಾಹುಲ್ ಗಾಂಧಿಯವರು ಯಾವ ವಿಚಾರವನ್ನು ಪ್ರಸ್ತಾಪ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅದು ಸದನದಲ್ಲಿ, ಇದನ್ನು ನಾನು ನಿಮಗೆ ಡೀಟೇಲಾಗಿ ಹೇಳ್ತೇನೆ. ಜೊತೆಗೆ ಇದರ ಹಿಂದಿರುವ ಉದ್ದೇಶ ಏನು, ನಾನು ಆಗಲೇ ಹೇಳಿದಾಗೆ ಸದುದ್ದೇಶವೋ ದುರುದ್ದೇಶವೋ ಇದನ್ನು ಕೂಡ ನಾನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತೇನೆ. ಸೊ ಕ್ಯಾರವಾನ್ನಲ್ಲಿ ಆ ಪುಸ್ತಕದ ಬಗ್ಗೆ ಒಂದು ಲೇಖನ ಬಂದಿದೆ. ನರವಣೆಯವರ ಇನ್ನೂ ಪಬ್ಲಿಷ್ ಆಗದ ಪುಸ್ತಕದ ಹೆಸರು ಫೋರ್ ಸ್ಟಾರ್ಸ್ ಆಫ್ ಡೆಸ್ಟಿನಿ ಅಂತ. ಆ ಪುಸ್ತಕ ಇನ್ನೂ ಪಬ್ಲಿಷ್ ಆಗಿಲ್ಲ, ಆದರೆ ಆ ಪುಸ್ತಕದಲ್ಲಿನ ಕೆಲವು ಅಂಶಗಳನ್ನು ಕ್ಯಾರವಾನ್ ವೆಬ್ಸೈಟ್ ಪ್ರಕಟ ಮಾಡಿದೆ. ಈ ಲೇಖನ ಪ್ರಕಟವಾಗಿರುವಂಥದ್ದು ಯಾವ ವೆಬ್ಸೈಟ್ನಲ್ಲಿ? ಕ್ಯಾರವಾನ್ ಅನ್ನುವಂಥ ವೆಬ್ಸೈಟ್ನಲ್ಲಿ. ಈ ಕ್ಯಾರವಾನ್ ಅನ್ನೋದು ನಿಮ್ಗೆ ಗೊತ್ತೇ ಇದೆ, ಅದು ಯಾವತ್ತೂ ಭಾರತ ಸರ್ಕಾರದ ವಿರೋಧಿ ಧೋರಣೆಯದ್ದೇ ಲೇಖನಗಳನ್ನು ಪ್ರಕಟ ಮಾಡುತ್ತೆ. ಇವರು ಯಾವ ಲೇಖನಗಳನ್ನು ಪ್ರಕಟ ಮಾಡ್ತಾರೋ ಅದಕ್ಕೆಲ್ಲ ಡೀಪ್ ಸ್ಟೇಟ್ ನೆಟ್ವರ್ಕ್ನ ಒಂದು ಬೆಂಬಲ ಸದಾ ಇರುತ್ತೆ. ಭಾರತ ದ್ವೇಷಿ ರಾಷ್ಟ್ರಗಳು, ಗುಂಪುಗಳು ಯಾವಿವೆ ಅವೆಲ್ಲವುಗಳಿಗೂ ಸಹ ಈ ಕ್ಯಾರವಾನ್ ಲೇಖನಗಳು ಬಹಳ ಅಚ್ಚುಮೆಚ್ಚು. ಯಾವಾಗಲೂ ಭಾರತದ ಸಮಗ್ರತೆಗೆ ವಿರುದ್ಧವಾಗಿಯೇ ಲೇಖನಗಳನ್ನು ಬರೆಯೋದು ಈ ಕ್ಯಾರವಾನ್ನ ಒಂದು ಚಾಳಿ. ಇಂಥ ಕ್ಯಾರವಾನ್ನಲ್ಲಿ ಆ ಲೇಖನ ಪ್ರಕಟ ಆಗಿದೆ. ಆ ವೆಬ್ಸೈಟ್ನಲ್ಲಿ ಪ್ರಕಟವಾದ ಆ ಲೇಖನವನ್ನು ಆಧರಿಸಿ ರಾಹುಲ್ ಗಾಂಧಿಯವರು ಕೆಲವು ವಿಚಾರಗಳನ್ನು ಸಂಸತ್ನಲ್ಲಿ ಪ್ರಸ್ತಾಪ ಮಾಡೋದಕ್ಕೆ ಪ್ರಯತ್ನ ಪಟ್ಟರು. ಯಾವುದು ಆ ವಿಚಾರ? ಇದು ಎರಡು ಸಾವಿರದ ಇಪ್ಪತ್ತಕ್ಕೆ ಸಂಬಂಧಿಸಿದಂಥ ಘಟನೆ. ಅದು ರೆಚಿನ್ ಲಾ ಅಂತ ಒಂದು ಗಡಿ ಪ್ರದೇಶ, ಲೈನ್ ಆಫ್ ಆ್ಯಕ್ಚುಯಲ್ ಕಂಟ್ರೋಲ್ನಲ್ಲಿ ಇರುವಂಥದ್ದು. ಅದು ಕೈಲಾಶ್ ರೇಂಜಲ್ಲಿ ಬರ್ತದೆ, ಪೂರ್ವ ಲಡಾಖ್ನಲ್ಲಿದೆ ಆ ಪ್ರದೇಶ. ಅಲ್ಲಿ ಆ ಕಡೆ ಚೀನಾ ಸೈನಿಕರಿರ್ತಾರೆ, ಈ ಕಡೆ ಭಾರತದ ಸೈನಿಕರಿರ್ತಾರೆ. ಅಂದರೆ ಏನು ಎದುರು ಬದುರು ಇರೋದಿಲ್ಲ, ಸಾಕಷ್ಟು ಕಿಲೋಮೀಟರ್ಗಳ ದೂರದಲ್ಲೇ ಇರ್ತಾರೆ. ಆಗ ಅಲ್ಲಿಗೆ ಚೀನಾ ಟ್ಯಾಂಕರ್ಗಳು ಬರ್ತವೆ. ಹಾಗೆ ಬರೋ ಹಾಗಿಲ್ಲ, ಆದರೆ ಅವರು ಅತಿಕ್ರಮ ಪ್ರವೇಶವನ್ನು ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಆಗ ಅದು ಭಾರತದ ಟ್ಯಾಂಕರ್ಗಳ ಸಮೀಪ ಬಂದ್ಬಿಡ್ತದೆ. ಕೆಲವೇ ಮೀಟರ್ಗಳಷ್ಟು, ಕೆಲವೇ ನೂರು ಮೀಟರ್ಗಳಷ್ಟು ದೂರಕ್ಕೆ ಬಂದು ನಿಂತ್ಕೊಂಡ್ಬಿಡ್ತವೆ. ನೇರವಾಗಿ ಭಾರತೀಯ ಟ್ಯಾಂಕರ್ಗಳ ಮೇಲೆ ಆಕ್ರಮಣ ಮಾಡುವಷ್ಟರ ಮಟ್ಟಿಗೆ ಅಷ್ಟು ಹತ್ತಿರ ಬಂದು ನಿಂತ್ಕೊಳ್ತವೆ. ಅಂಥ ಒಂದು ಸಂದರ್ಭವನ್ನು ನರವಣೆ ಅವರ ಪುಸ್ತಕದಲ್ಲಿ ಇದೆ ಅಂತ ಆ ಲೇಖನ ಹೇಳುತ್ತೆ. ಸೊ ಆ ಲೇಖನದಲ್ಲಿರುವ ಪ್ರಕಾರ ಅಂಥ ಒಂದು ಸಂದರ್ಭದಲ್ಲಿ ನಾರ್ದರ್ನ್ ಕಮಾಂಡನ್ನ chief lieutenant general Yogesh Joshi ಅವರು ಚೀಫ್ ಆಫ್ ಆರ್ಮಿ ಯಾರಿದ್ದಾರೆ ಎಂ ಎಂ ನರವಣೆ ಅವರಿಗೆ ಫೋನ್ ಕಾಲ್ ಮಾಡ್ತಾರೆ. ಹೀಗೆ ಚೀನಾದ ಟ್ಯಾಂಕರ್ಗಳು ಬರ್ತಾ ಇವೆ, ಏನು ಮಾಡಬೇಕು, ನಮ್ಮ ಮುಂದಿನ ನಡೆ ಹೇಗಿರಬೇಕು ಅಂತ. ಆಗ ನರವಣೆ ಅವರು ಹೇಳ್ತಾರೆ, ಒಂದು ನಿಮಿಷ, ನಾನು ನನ್ನ ಬಾಸನ್ನು ಕೇಳಿಬಿಟ್ಟು ನಿಮಗೆ ಉತ್ತರ ಕೊಡ್ತೇನೆ. ಎಂಟು ಕಾಲಷ್ಟೊತ್ತಿಗೆ ಚೀನಾ ಪಡೆಗಳು ಭಾರತದ ಪಡೆಗಳ ಹತ್ತಿರ ಬರೋದಕ್ಕೆ ಶುರು ಮಾಡ್ತವೆ. ಆದರೆ ಒಂಬತ್ತು ಐದು ಒಂಬತ್ತು ಹತ್ತಾದರೂ ನರವಣೆಯವರಿಂದ ಜೋಶಿಯವರಿಗೆ ಉತ್ತರ ಹೋಗೋದಿಲ್ಲ. ಈ ಮಧ್ಯದಲ್ಲಿ ನರವಣೆಯವರು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ಗೆ ಮತ್ತು ಅಜಿತ್ ದೋವಲ್ ಅವರಿಗೆ ಮತ್ತು chief of defence staff Bipin Rawat ಅವರಿಗೆ ಮತ್ತು ವಿದೇಶಾಂಗ ಸಚಿವ ಜೈಶಂಕರ್ ಅವರಿಗೆ ಫೋನ್ ಕಾಲ್ಗಳು ಮಾಡ್ತಾರೆ. ಆದರೆ ಅವರಿಂದ ಇವರು ನಿರೀಕ್ಷಿಸಿದ ವೇಗದಲ್ಲಿ ಆ ಕಡೆಯಿಂದ ಪ್ರತಿಕ್ರಿಯೆ ಬರೋಲ್ಲ ಅಂತ ಲೇಖನದಲ್ಲಿ ಉಲ್ಲೇಖಿಸಲಾಗಿದೆ. ಅಷ್ಟೊತ್ತಿಗಾಗಲೇ ಒಂಬತ್ತು ಗಂಟೆ ಹತ್ತು ನಿಮಿಷ ಆಗೋಗ್ಬಿಟ್ಟಿರುತ್ತೆ. ಚೀನಾ ಪಡೆಗಳು ಇನ್ನೇನು ಭಾರತದ ಪಡೆಗಳ ಹತ್ತಿರ ಬರ್ತಾ ಇವೆ, ಆದರೆ ಭಾರತೀಯ ಪಡೆಗಳು ಏನೂ ಮಾಡೋಕ್ಕಾಗ್ತಾ ಇಲ್ಲ. ಆಗ ರಾಜನಾಥ್ ಸಿಂಗ್ ಅವರಿಗೆ ಮತ್ತೆ ಫೋನ್ ಮಾಡ್ತಾರೆ. ರಾಜನಾಥ್ ಸಿಂಗ್ ಅವರು ನಾನು ಪ್ರಧಾನಿಯನ್ನು ಕೇಳಿಬಿಟ್ಟು ಹೇಳ್ತೀನಿ ಅಂತ ಹೇಳ್ತಾರೆ. ಅದಾದ ನಂತರದಲ್ಲಿ ರಾಜನಾಥ್ ಸಿಂಗ್ ಮತ್ತೆ ಫೋನ್ ಮಾಡ್ತಾರೆ. ಯಾರಿಗೆ? ನರವಣೆ ಅವರಿಗೆ. ನಿಮ್ಮ ಸೇನೆ ಅಲ್ಲಿದೆ, ನಿಮಗೆ ಸರಿ ತೋಚಿದ್ದನ್ನು ನೀವು ಮಾಡಿ, ಆ ಕ್ರಮವನ್ನು ನೀವು ತಗೊಳ್ಳಿ ಅಂತ ಹೇಳ್ತಾರೆ. ಇಷ್ಟು ಲೇಖನವನ್ನು ಉಲ್ಲೇಖಿಸಿ ರಾಹುಲ್ ಗಾಂಧಿ ಮತ್ತು ಅವರನ್ನು ಬೆಂಬಲಿಸುವಂಥ ಇಕೋಸಿಸ್ಟಮ್ ಏನು ಹೇಳಕ್ಕೆ ಹೊರಟಿದೆ ಅಂತಂದರೆ, ಇಂಥ ಕ್ರೂಷಿಯಲ್ ಸಂದರ್ಭದಲ್ಲೂ ಭಾರತ ಸರ್ಕಾರ ಸೇನೆಗೆ ಯಾವುದೇ ರೀತಿಯ ಮಾರ್ಗದರ್ಶನವನ್ನೇ ಕೊಡಲಿಲ್ಲ, ಅಂಥ ಕ್ರೂಷಿಯಲ್ ಸಂದರ್ಭದಲ್ಲಿ ಭಾರತೀಯ ಸೇನೆ ಡೈರೆಕ್ಷನ್ಲೆಸ್ ಆಗಿಬಿಟ್ಟಿತ್ತು. ಭಾರತದ ಸೇನೆ ಯಾಕೆ ಹೆದರಿತ್ತು ಆವಾಗ? ಸೇನೆ ಮತ್ತು ಸರ್ಕಾರದ ನಡುವೆ ಒಂದು ರೀತಿಯಲ್ಲಿ ಕೋಆರ್ಡಿನೇಷನ್ ಇರಲಿಲ್ವಾ? ಸೇನೆ ಮತ್ತು ಭಾರತದ ನಡುವೆ, ಭಾರತ ಸರ್ಕಾರದ ನಡುವೆ ಯಾವ ರೀತಿ ಕಂದರ ಉಂಟಾಗ್ಬಿಟ್ಟಿದೆ? ಏನಾಗ್ತಿದೆ ಭಾರತೀಯ ಸೇನೆಯಲ್ಲಿ, ಭಾರತದಲ್ಲಿ, ಗಡಿ ಭಾಗದಲ್ಲಿ? ಈ ರೀತಿಯ ಪ್ರಶ್ನೆಗಳನ್ನು ಸದನದಲ್ಲಿ ಎತ್ತೋದು ರಾಹುಲ್ ಗಾಂಧಿಯವರ ಉದ್ದೇಶ ಆಗಿತ್ತು. ಇದೆಲ್ಲ ನಿಜವೋ ಸುಳ್ಳೋ ಗೊತ್ತಿಲ್ಲ, ಯಾಕಂದರೆ unpublished part portion of that book was printed on that website, was published. So ಅದು ಪಬ್ಲಿಷ್ ಆದಮೇಲೆ ಅದಕ್ಕೆ ಒಂದು ಅಧಿಕೃತ ಒಂದು ಮುದ್ರೆ ಸಿಗುತ್ತೆ. ಹೀಗೆ ಹೇಳೋದ್ರ ಮುಖಾಂತರ ರಾಹುಲ್ ಗಾಂಧಿ ಒಂದು ಸಂದೇಶವನ್ನು ಯಾರ್ಯಾರಿಗೆ ಕೊಡೋದಕ್ಕೆ ಹೊರಟಿದ್ರು, ಇದು ಕೆಲವು ಚರ್ಚೆಗಳಿಗೆ ಈಗ ಗ್ರಾಸ ಒದಗಿಸಿರುವಂಥ ವಿಚಾರ. ಸೊ ಕೆಲವೇ ದಿನಗಳ ಹಿಂದೆ ನಡೆದಂಥ ರಿಪಬ್ಲಿಕ್ ಡೇ ಸಂದರ್ಭದಲ್ಲಿ ಚೀನಾದ ಮುಖ್ಯಸ್ಥ she Jinping Draupadi Murmu ಅವರಿಗೆ, ನಮ್ಮ ರಾಷ್ಟ್ರಪತಿಗಳಿಗೆ ಒಂದು ಶುಭ ಸಂದೇಶವನ್ನು ಕಳಿಸಿದರು, ಗಣರಾಜ್ಯೋತ್ಸವದ ಶುಭಾಶಯಗಳು. ಅದಾದ ನಂತರದಲ್ಲಿ ಅದೇ ಪತ್ರದಲ್ಲಿ ಅವರು ಸಂದೇಶದ ಪತ್ರದಲ್ಲಿ ಬರೆದಿದ್ದರು, ಭಾರತ ಮತ್ತು ಚೀನಾ ಒಳ್ಳೆಯ ನೆರೆಹೊರೆಯ ರಾಷ್ಟ್ರಗಳಾಗಬೇಕು ಅಂತ ಹೇಳಿ, ಡ್ರ್ಯಾಗನ್ ಮತ್ತು ಎಲಿಫೆಂಟ್ ಒಟ್ಟಿಗೆ ಡ್ಯಾನ್ಸ್ ಮಾಡೋದನ್ನು ನೋಡೋದಕ್ಕೆ ಚೆಂದ ಅಂತ ಅವರು ಭಾಳ ಒಂದು ರೀತಿಯಲ್ಲಿ ಅದನ್ನು ಬೇರೆ ರೀತಿಯಲ್ಲಿ ಕಂಪೇರ್ ಮಾಡಿ ಬರೆದಿದ್ದರು. ಅಂದರೆ ಭಾರತದ ಜೊತೆ ನಾವು ಒಳ್ಳೆಯ ಸಂಬಂಧ ಇಟ್ಕೊಳ್ಳೋಕೆ ಬಯಸಿದ್ದೀವಿ ಅನ್ನುವಂಥ ಸಂದೇಶ ಅದು. ಭಾರತ ಮತ್ತು ಚೀನಾ ಒಳ್ಳೆಯ ಸಂಬಂಧವನ್ನು ಇಟ್ಕೊಳ್ಬೇಕು ಅಂತ ಬಯಸ್ತವೆ ಅಂತಂದರೆ ಅದು ಅಮೆರಿಕಾಗೆ ತಡ್ಕೊಳ್ಳೋಕ್ಕಾಗೋದಿಲ್ಲ. ಅಮೆರಿಕಾದ ಡೀಪ್ ಸ್ಟೇಟ್ ನೆಟ್ವರ್ಕ್ ಏನಿದೆ ಅದು ಯಾವಾಗಲೂ ಭಾರತ ಮತ್ತು ಚೀನಾ ನಡುವೆ ಬಿಕ್ಕಟ್ಟು ಇರಬೇಕು ಅಂತ ಬಯಸುತ್ತೆ, ಅದಕ್ಕಾಗಿ ಪಿತೂರಿ ಮಾಡುತ್ತೆ. ಆ ಪಿತೂರಿಯ ಭಾಗವಾಗಿಯೇ ರಾಹುಲ್ ಗಾಂಧಿಯವರು ಈ ಪ್ರಶ್ನೆಯನ್ನು ಸದನದಲ್ಲಿ ಎತ್ತೋದಕ್ಕೆ ಪ್ರಯತ್ನ ಪಟ್ರಾ ಅನ್ನುವಂಥ ಚರ್ಚೆ ಈಗ ಆರಂಭ ಆಗಿದೆ. ಆದರೆ ರಾಹುಲ್ ಗಾಂಧಿಯವರು ಚೀನಾ ಪರ ಅಲ್ವಾ? ಚೀನಾಕ್ಕೆ ಹೋಗಿ ಅದೇನೋ ಅಗ್ರಿಮೆಂಟ್ಗೆಲ್ಲ ಸೈನ್ ಹಾಕಿ ಬಂದಿದ್ದಾರಲ್ಲ, ಅವ್ರು ಯಾಕೆ ಚೀನಾ ವಿರುದ್ಧ ಮಾತಾಡ್ತಾರೆ? ಇಲ್ಲಿ ರಾಹುಲ್ ಗಾಂಧಿಯವರು ಒಂದು ವಿಚಾರ ಇಟ್ಕೊಂಡು ಎರಡೂ ಹಕ್ಕಿಗಳಿಗೆ ಕಾಳು ಹಾಕೋಕೆ ಪ್ರಯತ್ನ ಪಡ್ತಿದ್ದಾರಾ? ಇದು ತಜ್ಞರು ಹೇಳುವ ಮಾತು. ಇದರಿಂದ ಚೀನಾಗೆ ಹೇಗೆ ಲಾಭ? ಭಾಳ ಕ್ಲಿಷ್ಟಕರವಾದ ಸನ್ನಿವೇಶದಲ್ಲಿ, ಭಾಳ ಸಂಕೀರ್ಣವಾದ ಸನ್ನಿವೇಶದಲ್ಲಿ ಭಾರತ ಸರ್ಕಾರ ಹೇಗೆ ನಡೆದುಕೊಳ್ಳುತ್ತೆ ಅನ್ನುವಂಥ ವಿಚಾರವನ್ನು ಜಗತ್ತಿಗೆ ತಿಳಿಸ್ಬೋದು. ಆಗ ಚೀನಾಗೂ ಗೊತ್ತಾಗುತ್ತೆ ತನ್ನ ಗಡಿಯಲ್ಲಿ ಭಾರತ ಹೇಗೆ ಕೆಲಸ ಮಾಡುತ್ತೆ, ಭಾರತ ಸರ್ಕಾರ ಹೇಗೆ ಕೆಲಸ ಮಾಡುತ್ತೆ. ಇದು ಚೀನಾಗೆ ಅನುಕೂಲ. ತನ್ನ ಸೇನೆಯನ್ನು ಹೇಗೆ ಸಜ್ಜುಗೊಳಿಸಬೇಕು ಅಂತ ಚೀನಾ ಆವಾಗ ಪ್ಲ್ಯಾನ್ ಮಾಡ್ಬೋದು. ನೋಡಿ, ಎರಡೂ ರೀತಿಯ ಹಕ್ಕಿಗಳಿಗೂ ಕಾಳು ಹಾಕ್ತಿದ್ದಾರಾ ರಾಹುಲ್ ಗಾಂಧಿ? ಇಂಥ ಒಂದು ಭಾಳ ಸೀರಿಯಸ್ ಆದಂಥ ಪ್ರಶ್ನೆ ಈಗ ಚರ್ಚೆ ಆಗ್ತಾ ಇದೆ ಸ್ನೇಹಿತರೆ. ಆ ಕಡೆ ಅಮೆರಿಕಾದ ಡೀಪ್ ಸ್ಟೇಟ್ಗೂ ಅನುಕೂಲ ಆಗಬೇಕು, ಈ ಕಡೆ ಚೀನಾಗೂ ಸಹ ಭಾರತದ ಸ್ಟ್ರಾಟಜಿಕ್ ಪ್ಲ್ಯಾನಿಂಗ್ ಹೇಗೆ ಆಗ್ತವೆ ಅನ್ನೋದು ಗೊತ್ತಾಗಬೇಕು. ಸೊ ಹೀಗೆ ಮಾತಾಡೋದ್ರ ಮುಖಾಂತರ ತನ್ನ ಬೇಳೆ ಬೇಯಿಸ್ಕೋಬೇಕು. ಇದು ರಾಹುಲ್ ಗಾಂಧಿಯವರ ಒಂದು ತಂತ್ರವಾ?
ಈ ರೀತಿಯ ಚರ್ಚೆಗಳು ತಜ್ಞರ ವಲಯದಲ್ಲಿ ಈಗ ಆಗ್ತಾ ಇದೆ. ಯಾಕೆ ರಾಹುಲ್ ಗಾಂಧಿಯವರು ಹೀಗೆ? ರಾಹುಲ್ ಗಾಂಧಿಯವರು ಹೊರಗೆ ಬಂದು ಹೇಳ್ತಾರೆ, ಆ ಲೇಖನದಲ್ಲಿ ಇವೆಲ್ಲ ಇದೆಯಾ? ಹಾಗಾದರೆ ಆ ಲೇಖನದಲ್ಲಿ ಇನ್ನೂ ಮುಂದುವರೆದು ಸಾಕಷ್ಟು ಅಂಶಗಳಿದ್ದಾವೆ. ಅದರಲ್ಲಿ ನರವಣೆ ಅವರು ಏನು ಹೇಳ್ತಾರೆ ಅಂತಂದರೆ, ಆ ಒಂದು ರಾಜನಾಥ್ ಸಿಂಗ್ ಅವರಿಂದ ಏನು ಫೋನ್ ಕಾಲ್ ಬಂತು, ಅದು ಅವರು ಭಾರತೀಯ ಸೇನೆಯ ಮೇಲೆ ಇಟ್ಟಿರುವಂಥ ವಿಶ್ವಾಸವನ್ನು ತೋರಿಸುತ್ತೆ ಅಂತ ಹೇಳ್ತಾರೆ. ಅಂದರೆ ನಮ್ಮ ಶ ಒಂದು ಶಕ್ತಿಯನ್ನು ನಂಬಿ ನೀವು ಯಾವುದಾದ್ರೂ ಒಂದು ಕ್ರಮ ತಗೊಳ್ಳಿ, ನಿಮಗೆ ಬಿಟ್ಟಿದ್ದು ಅಂತ ಹೇಳಿದ್ರು ಅಂತ ಹೇಳ್ತಾರೆ. ಅಂದರೆ ಕೇಂದ್ರ ಸರ್ಕಾರದ ಈ ಒಂದು ಸಂದೇಶದಿಂದ ನಾವು ಅಲ್ಲಿ ಸ್ಥಳೀಯವಾಗಿ ಆ ಸನ್ನಿವೇಶಕ್ಕೆ ತಕ್ಕಂತೆ ಪ್ಲ್ಯಾನ್ ಮಾಡಿದ್ವಿ, ಚೀನಾ ಪಡೆಗಳು ಮುಂದಕ್ಕೆ ಬರದಂತೆ ತಡೆದ್ವಿ, ಹಾಗಾಗಿ ಅಲ್ಲಿ ಇನ್ನೇನು ಘರ್ಷಣೆಯ ಸನ್ನಿವೇಶ ಸೃಷ್ಟಿಯಾಗಬೇಕಾಗಿತ್ತು, ಅದು ನಿಂತು ಹೋಯಿತು ಅಂತ ಬರೀತಾರೆ. ಅದನ್ನು ಹೇಳೋದೇ ಇಲ್ಲ ಇವರು. ಬರೀ ಅಲ್ಲಿಗೆ ಅಷ್ಟೇ ನಿಲ್ಲಿಸಿ ಅದನ್ನು ನರೇಂದ್ರ ಮೋದಿ ವಿರುದ್ಧ ಬಾ ಬಾಣವಾಗಿ ಬಳಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾರೆ. ಆ ಮುಖಾಂತರ ಬ ಭಾರತ ಮತ್ತು ಚೀನಾ ನಡುವಣ ಸಂಬಂಧಗಳು ಯಾವುದೇ ಕಾರಣಕ್ಕೂ ಸುಧಾರಿಸಬಾರ್ದು, ಆ ಮುಖಾಂತರ ಅಮೆರಿಕಾದ ಬೇಳೆ ಬೇಯಬೇಕು, ಜೊತೆಗೆ ಚೀನಾಗೂ ಸಹ ಭಾರತದ ತಂತ್ರಗಾರಿಕೆ ಗೊತ್ತಾಗಬೇಕು. ಹೇಗಿದೆ ನೋಡಿ. ಸೊ ಭಾರತೀಯ ಸೇನೆಗೆ ಸಂಕಷ್ಟ ಕಾಲದಲ್ಲಿ ಭಾರತ ಸರ್ಕಾರ ಡೈರೆಕ್ಷನ್ ಕೊಡಲೇ ಇಲ್ಲ, ಮಾರ್ಗದರ್ಶನ ಕೊಡಲೇ ಇಲ್ಲ ಅಂತ ಗೊಳೋ ಅಂತ ಅಳ್ತಾರೆ ಹೊರಕ್ಕೆ ಬಂತು. ಇದೇ ರಾಹುಲ್ ಗಾಂಧಿ ಆಪರೇಷನ್ ಸಿಂಧೂರದ ಸಮಯದಲ್ಲಿ ಏನು ಹೇಳಿದರು? ಭಾರತೀಯ ಸೇನೆಗೆ ನರೇಂದ್ರ ಮೋದಿ ಸರ್ಕಾರ ಸ್ವಾತಂತ್ರ್ಯವನ್ನೇ ಕೊಡ್ತಿಲ್ಲ, ಭಾರತೀಯ ಸೇನೆಯನ್ನು ಕೈ ಕಟ್ಟಾಕ್ಬಿಡ್ತು, ಇಲ್ಲ ಅಂದಿದ್ರೆ ಭಾರತೀಯ ಸೇನೆ ಯಾವತ್ತೋ ಪಾಕಿಸ್ತಾನವನ್ನು ಉಡಿಸ್ ಮಾಡಿಬಿಡ್ತಾ ಇತ್ತು, ನಮ್ಮ ಭಾರತೀಯ ಸೇನೆಗೆ ಸ್ವಾತಂತ್ರ್ಯವೇ ಇಲ್ಲ. ಇದೇ ರಾಹುಲ್ ಗಾಂಧಿ ಅಂಡ್ ಗ್ಯಾಂಗ್ ಮಾತಾಡಿದರು. ಈಗ ನಿಮ್ಮ ಸ್ವಾತಂತ್ರ್ಯವನ್ನು ಬಳಸಿ ನೀವು ಯಾವ ಕ್ರಮ ಕೈಗೊಳ್ಳಬೇಕು ಅದನ್ನು ಕೈಗೊಳ್ಳಿ ಅಂತ ಭಾರತ ಸರ್ಕಾರ ಹೇಳಿದ್ರೆ ಭಾರತೀಯ ಸೇನೆಗೆ ಕೇಂದ್ರ ಸರ್ಕಾರದಿಂದ ಡೈರೆಕ್ಷನ್ನೇ ಸಿಗ್ತಾ ಇಲ್ಲ, ಏನೋ ನಡೀತಾ ಇದೆ ಅಂತ ಮಾತಾಡ್ತಾರೆ. ಸೊ ಇದು ಸ್ಪಷ್ಟವಾಗಿ ಜಾಗತಿಕ ಟೂಲ್ ಕಿಟ್ನ ಒಂದು ಭಾಗ ಅನ್ನುವಂಥ ವಿಚಾರ ಈಗ ಭಾಳ ಸೀರಿಯಸ್ ಆಗಿ ಚರ್ಚೆ ಆಗ್ತಾ ಇದೆ. ಯಾಕೆ ರಾಜನಾಥ್ ಸಿಂಗ್ ಮತ್ತು ಅಮಿತ್ ಶಾ ಅಷ್ಟೊಂದು ಸೀರಿಯಸ್ ಆಗಿ ಈ ವಿಚಾರಕ್ಕೆ ತಡೆ ಒಡ್ಡಿದ್ರು ಸದನದಲ್ಲಿ ಅನ್ನೋದು ಬಹುಶಃ ನಮ್ಮ ವೀಕ್ಷಕರಿಗೆ ಈಗ ಅರ್ಥ ಆಗಿರಬೇಕು. ರಾಹುಲ್ ಗಾಂಧಿಯನ್ನು ಪಪ್ಪು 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 ಅಂತ ನೆಗ್ಲೆಕ್ಟ್ ಮಾಡೋದು ಬಹಳ ಅಪಾಯಕಾರಿ. ರಾಹುಲ್ ಗಾಂಧಿ ಯಾವುದೇ ಮಾತಾಡಿದ್ರೂ ಅದರ ಹಿಂದೆ ಯಾವುದೋ ಒಂದು ಪಿತೂರಿ ಇರುತ್ತಾ ಅನ್ನುವಂಥ ಅನುಮಾನಗಳು ದಿನೇ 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 ಗಟ್ಟಿಯಾಗ್ತಾ ಇದೆ. ಈ ವಿಚಾರದಲ್ಲಾಗಿರೋದು ಅಷ್ಟು.